ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲೆ ಅಚ್ಚೊತ್ತಿದೆ ಕಡು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ನಮ್ಮೂರ್ ಜಮೀನ್ ತಗೊಳಕ್ಕೆ ಎಷ್ಟ ಧೈರ್ಯ ನಿನ್ಗೆ? ನಮ್ಮೂರ್ ಜನರಿಗೆ ಕೆಲಸ ಕೊಡಕ್ ನೀನ್ ಯಾವನ್ಲಾ? ನಮ್ಮೂರ್ನಲ್ಲಿ ಯಾರಾದ್ರೂ ಹಸ್ಕೊಂಡಿದ್ದಾರ? ನಿಂತವ ಯಾರಾದ್ರೂ ಬೇಡಕ್ ಬಂದವ್ರ? ಈಕೆ ಮಕ್ಕಳು ಇವಳಿಗೆ ಕೈ ಕೊಟ್ಟುಂಟು. ಇವಳು ಈ ಭೂಮ್ತಾಯಿನ ನಂಬ್ಕೊಂಡವಳ. ಈ ಭೂಮ್ತಾಯಿ ಈಕೆ ಕೈ ಬಿಡ್ಲಿಲ್ಲ. ಇದು ನಂಬ್ಕೊಂಡೆ ಒಂದೊತ್ತಿನ ಗಂಜಿ ಕುಡಿತಾಳೆ. ಈಗ ನೀನು ಇದನ್ನ ಫ್ಯಾಕ್ಟ್ರಿ ಕಟ್ಟಕ್ಕೆ ಕಿತ್ಕೊಂಡು ಹೋಗ್ಬಿಟ್ರೆ ಅವಳ ಹೊಟ್ಟೆಗೇನು? ಈ ಫ್ಯಾಕ್ಟ್ರಿ ಚರ್ಮ ತಿನ್ಬೇಕಲ್ಲ? ಏಯ್, ಕೊಬ್ಬಿದ ಮಗನೇ, ಎಷ್ಟು ಧೈರ್ಯ ನಿನ್ಗೆ? ಆ? ನಂತವ ದುಡ್ಡಿನ ವಿಷಯ ಮಾತಾಡ್ತೀಯ? ಏಯ್, ಕೋಟಿ ಕೋಟಿ ಗಟ್ಟಲೆ ಹಣನ ಪುಟ್ಕೋಸಲ್ಲಿ ಇಟ್ಕೊಂಡು ತಿರುಗಾಡ್ದ ವಂಶ ಕಣ್ಲ ನಮ್ದು. ನಮ್ ತವನೇ ದುಡ್ಡಿನ ಬಗ್ಗೆ ಮಾತಾಡ್ತೀಯ? ಏಯ್, ಆ ನಿನ್ ಮಂತ್ರಿಗೆ ಹೋಗಿ ಹೇಳು, ಅವನು ಗುಂಡಿಗೆ ಬಿಸಿ ರಕ್ತನೇ ಇರೋದು ನಿಜ ಆದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಲು ಕಡ್ಡಿ, ಒಂದು ಹುಲ್ಲು ಕಡ್ಡಿ ಕಿತ್ಕೊಂಡು ಹೋಗ್ಲಿ ನೋಡುವ.
ನುಡಿದರೆ ಮುನ್ನುಡಿಯದು ಮರುನುಡಿಯುವುದಿಲ್ಲ. ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ.
ನಿನ್ ಫ್ಯಾಕ್ಟ್ರಿ ಕಟ್ಟಕ್ಕೆ ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ಆ? ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಆ? ನೀನು ನೋಡ್ತಾ ಇರೋದು ಬೆಂದಿರೋ ಅನ್ನನ. ಭತ್ತನ ಯಾವತ್ತಾದ್ರೂ ನೋಡಿದ್ಯಾ ನೀನು? ಆ? ಇವತ್ತು ಒಬ್ಬ ರೈತ ಒಂದು ಬೆಳೆನ ಬೆಳೆಯೋದಕ್ಕೆ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾನೆ ಅಂತ ಗೊತ್ತಾ ನಿನ್ಗೆ? ಎಲ್ಲೂ ಸರಿಯಾಗಿ ಮಳೆನೇ ಆಗ್ತಾ ಇಲ್ಲ, ಅವ್ರ ಕೈ ಸರಿಯಾಗಿ ಬೆಳೆನೇ ಬರ್ತಾ ಇಲ್ಲ. ಅವ್ನು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ. ಎಷ್ಟೋ ಜನ ರೈತರು ತಾವು ಮಾಡ್ಕೊಂಡಿರೋ ಸಾಲನ ತೀರ್ಸಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾರೆ. ಆ ರೈತರ ಕಷ್ಟ ಗೊತ್ತಾ ನಿನ್ಗೆ? ಮಾತೆತ್ತಿದ್ರೆ ಸಾಕು, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಾ. ಆ ರೈತನ ಕಷ್ಟ ನಿಮ್ಮಂಥವ್ರಿಗೆ ಹೇಗೆ ಗೊತ್ತಾಗುತ್ತೋ? AC ರೂಮಲ್ಲಿ ಕುತ್ಕೊಂಡು ಬಿಸ್ಲೇರಿ ನೀರನ್ನ ಕುಡ್ಕೋತಾ ಐಷಾರಾಮಿ ಕಾರಲ್ಲಿ ಓಡಾಡೋ ನಿಮ್ಮಂಥವ್ರಿಗೆ ಒಬ್ಬ ರೈತನ ಕಷ್ಟ ಹೇಗೆ ಗೊತ್ತಾಗುತ್ತೆ? ಒಬ್ಬ ರೈತನ ಕಷ್ಟ ಗೊತ್ತಾಗಬೇಕಂದ್ರೆ ಅವ್ರ ಜೊತೆಗಿದ್ದು ಜೀವನ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ಒಬ್ಬ ರೈತ ಎಷ್ಟು ಕಷ್ಟಪಟ್ಟು ಬೆಳೆನ ಬೆಳೆದು ನಮಗೆಲ್ಲ ಅನ್ನ ಹಾಕ್ತಾನೆ ಅಂತ. ಏಯ್!
ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ, ರಾಜ. ನಿನ್ನ ಕುರ್ಚಿ ಯಾವತ್ತು ಬಿದ್ದೋಯ್ತದೋ ನಿನಗೆ ಗೊತ್ತಿಲ್ಲ. ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜರು. ಹಾ, ನಾವೇ ರಾಜರು. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಾವು ಮನಸ್ಸು ಮಾಡಿದ್ರೆ ಯಾರನ್ನ ಬೇಕಾದ್ರೂ ಮಂತ್ರಿನಾಗಿ ಮಾಡ್ಬೋದು. ಆದ್ರೆ ನಿನ್ನಿಂದ ಒಬ್ಬನೇ ಒಬ್ಬ ನರಸಿಂಹೇಗೌಡರನ್ನ ಹುಟ್ಟು ಹಾಕಕ್ಕಾಯ್ತದ? ಮಗ, ಅವನ್ನ ಕರ್ಕೊಂಡು ಹೋಗಿ ಎಲೆಕ್ಷನ್ ನಿಲ್ಸು. ನಾವು ಹೇಳಿದ್ದು ಅಂತ ಹೇಳು, ಜನ ಎಲ್ಲ ಅವನಿಗೆ ವೋಟ್ ಹಾಕ್ತಾರೆ. ನಾವು ಹೇಳಿದ್ದು ಅಂತ ಹೇಳು, ಅವನು ಮಂತ್ರಿ ಆಗ್ತಾರೆ, ಮಂತ್ರಿ ಆಗ್ತಾರೆ.
ನೀನಿರಿದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ. ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರು ಹಸಿರಲ್ಲಿ ನಿನ್ನುಸಿರಿಗೆ ನೆಲ ಜಲಗಳು ನಗು ನಗುತ್ತಿವೆ. ಅದರ ನೋಡುತ್ತ ತಾವೀಗಿದೆ.